Welcome to Bite with Arunita cooking channel. ಬರ್ರಿ, ಇವತ್ತು ನಾನು ನಿಮಗೆ ಕ್ಯಾರೆಟ್ ಮತ್ತು ಟೊಮೆಟೊ ಅಪ್ಪೆ ಅಥವಾ ಪಡ್ಡು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲ ಗ್ಯಾಸ್ ಮ್ಯಾಗ ಒಂದು ಸಣ್ಣದು ಕಡಾಯಿ ಇಟ್ಕೋರಿ. ಅದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಸಾಸ್ವೆ, ಜೀರಿಗೆ, ಉದ್ದಿನಬೇಳೆ ಹಾಕೋದು, ಒಂದು ಸ್ವಲ್ಪ ಹಿಂಗೆ ಹಾಕೋದು, ಒಂದು 2-3 ತಪ್ಪಲ ಆಗುವಷ್ಟು ಕರಿಬೇವು ಹಾಕೋದು. ಆಮೇಲೆ ಉಳ್ಳಾಗಡ್ಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕೋದು. ಸಣ್ಣ ಸಣ್ಣ ಅಂದರೆ ಪೂರ್ಣ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು ಅದನ್ನು. ಆಮೇಲೆ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೀನಿ. ಎಲ್ಲನೂ ಚಲೋ ಫ್ರೈ ಆದ್ಮ್ಯಾಗ ಸಣ್ಣಂಗೆ ಹೆರ್ಚಿಟ್ಟಿದ್ದು ಕ್ಯಾರೆಟ್ ಹಾಕ್ಕೊಂಡೀನಿ. ಸಣ್ಣ ಸಣ್ಣ ತುರಿ ಮಾಡ್ಕೊಂಡೇನಿ ಅದನ್ನು. ಚಲೋದಂಗೆ ಫ್ರೈ ಆಗಬೇಕದು. ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದ್ರೊಳಗೆ ನೀವು ಮತ್ತೆ ಬೇಕಂದ್ರೆ ಉಪ್ಪು ಆ್ಯಡ್ ಮಾಡ್ಕೋಬೋದು. ಇಷ್ಟು ಫ್ರೈ ಆದ್ಮ್ಯಾಗ ಇನ್ನು ಇದ್ರೊಳಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಟೊಮೆಟೊ ಹಾಕ್ಕೊಳ್ಳೋದು. ಟೊಮೆಟೊ ಮತ್ತು ಈರುಳ್ಳಿ ಎರಡನ್ನೂ ಪೂರ್ಣ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋದು. ಯಾಕಂದರೆ ನಾವು ವೆಜಿಟೇಬಲ್ ಅಪ್ಪೆ ಮಾಡತ್ತೀವಿ, ಅದು ಹಿಟ್ಟೊಳಗೆ ಬರೀ ಟೊಮೆಟೊ ಮತ್ತು ಈರುಳ್ಳಿನ ಕಾಣಿಸ್ಬಾರ್ದು. ಹಿಟ್ಟೊಳಗೆ ಕ್ಯಾರೆಟ, ಟೊಮೆಟೊ, ಈರುಳ್ಳಿ ಎಲ್ಲನೂ ಚಲೋ ಮಿಕ್ಸ್ ಆಗ್ಬೇಕು. ಒಂದು ಸ್ವಲ್ಪ ಮ್ಯಾಗ ಏನಾದರೂ ಕೊತ್ತಂಬರಿ ಹಾಕೋರಿ ಸಣ್ಣ ಪೀಸ್ ಮಾಡಿದ್ದು. ಎಲ್ಲನೂ ಒಂದು 2 ನಿಮಿಷ ಫ್ರೈ ಮಾಡೋದು. ಇದೆಲ್ಲ ಫ್ರೈ ಆಗಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿನೂ ಫ್ರೈ ಮಾಡ್ಕೊಳ್ಳೋದು. ಅದು ಚಲೋದಂಗೆ ಮೆತ್ತಗಾಗ್ತದೆ. ಎಲ್ಲ ಫ್ರೈ ಆದ್ಮ್ಯಾಗ ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡೋದು. ಈಗ ಇದು ಚಲೋ ಫ್ರೈ ಆಗ್ಯದ. ಒಂದು ಸರ್ತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು, ತಣ್ಣಗಾದ್ಮ್ಯಾಗ ಅದ್ರೊಳಗೆ ಒಂದು 2-3 ಚಮಚ ಆಗುವಷ್ಟು ಮೊಸರು ಹಾಕೋದು. ನಾ ಗಟ್ಟಿ ಮೊಸರು ಹಾಕ್ಕೊಂಡೇನಿ ಇಲ್ಲಿ. ಒಂದು ಸ್ವಲ್ಪ ಹುಳಿ ಇದ್ರೆ ಟೇಸ್ಟ್ ಚಲೋ ಬರ್ತದೆ. ಆಮೇಲೆ ಒಂದು 2 ಕಪ್ ಆಗುವಷ್ಟು ರವೆ ಹಾಕ್ಕೊಂಡೀನಿ. ಎಲ್ಲನೂ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಇದು ಮೊದಲು ಮೊಸರೊಳಗೆ ಮಿಕ್ಸ್ ಮಾಡ್ಕೊಳ್ಳೋದು, ಯಾಕಂದ್ರೆ ಆಲ್ರೆಡಿ ವೆಜಿಟೇಬಲ್ ಎಲ್ಲ ನಾವು ಫ್ರೈ ಮಾಡ್ಕೊಂಡಿದ್ದೆ, ಆಮೇಲೆ ಮೊಸರು ಇರ್ತದೆ. ಅದನ್ನು ಮೊದಲು ಹಂಗೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಎಷ್ಟು ಬೇಕಾಗ್ತದೆ ಅಷ್ಟು ನೀರು ಹಾಕೋದು. ಒಂದು ಅಪ್ಪೆ ಮಾಡೋಕೆ ಯಾವ್ದು ಬ್ಯಾಟ್ರ್, ಯಾವ ಥರ ಬ್ಯಾಟ್ರ್ ಬೇಕಾಗ್ತದಲ್ಲ ಅಷ್ಟು ಮಾಡ್ಕೊಂಡ್ರೆ ಸಾಕು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನೊಂದು 5 ನಿಮಿಷ ಅದನ್ನು ಮೆತ್ತಗಾಗಕ್ಕೆ ಬಿಡೋದು. ಆಮೇಲೆ ಒಂದು ಅಪ್ಪೆ ತವಾ ಗ್ಯಾಸ್ ಮ್ಯಾಗ ಇಟ್ಟು ಅದ್ರೊಳಗೆ ಅಪ್ಪೆ ಹಾಕ್ಕೊಳ್ಳೋದು. ಇದು ಬ್ಯಾಟ್ರ್ ನೀವು ಭಾಳ ತೆಳ್ಳಗೆ ಮಾಡಿದ್ರಿ ಅಂದ್ರೆ ಅದು ಅಪ್ಪೆ ಚಲೋ ಫ್ರೈ ಆಗಂಗಿಲ್ಲ. ಒಂದು ಸ್ವಲ್ಪ ಗಟ್ಟಿ ಇದ್ರೆ ಬೆಟ್ರ.
ಒಂದು 2 ನಿಮಿಷ ಆದಮೇಲೆ ಮತ್ತೆ ಹಿಂಗೆ ಅಪ್ಪೆ ಎಲ್ಲ ತಿರುವಿ ಹಾಕೋರಿ. ನೋಡಿರಿ, ಈಗ ರೆಡಿ ಆಗ್ಯಾವ ಅಪ್ಪೆ ಎಲ್ಲನೂ. ಇದನ್ನು ನೀವು ಚಟ್ನಿ ಜೊತೆ ತಿನ್ಬೋದು ಅಥವಾ ಹಂಗನೂ ತಿನ್ಬೋದು. ಸಣ್ಣ ಹುಡುಗರು ಟಿಫಿನ್ ಬಾಕ್ಸಿಗೆ ಇದು ಬೆಟ್ರ. ನಿಮಗಿದು ವೆಜಿಟೇಬಲ್ ಅಪ್ಪೆ ಅಥವಾ ಪಡ್ಡು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.